ಬಾರಮ್ಮ ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಮಹಾದೇವಿ ಕಟೀಲೇಶ್ವರಿ ಶೃಂಗಾರೋಡು ಮೆರೆವೆ. ಮಹಾದೇವಿ ಕಟೀಲೇಶ್ವರಿ ಶೃಂಗಾರೋಡು ಮೆರೆವೆ.
ಎಂತ ಊಟಕ್ಕೆ ಕೂತಾದ ಗಲಾಟೆ ಮಾಡುದಾ?
ಗಲಾಟೆ ಗಲಾಟೆ.
ಎಂತ ಗಲಾಟೆ ಮಾಡುದು?
ಇಲ್ಲ ಇಲ್ಲ.
ಹಾ, ಎಂತ ಗಲಾಟೆ ಮಾಡುದು?
ಗಲಾಟೆ ಇವರೆಲ್ಲ.
ಎಂತ? ಹೇ ಹಾ.
ಅವನು ಅಲ್ಲ, ಇವನು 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 ಇವನು.
ಹಾಯ್, ಹಲೋ, ನಮಸ್ತೆ. Karavali kitchen and vlog YouTube ಚಾನಲ್ಗೆ ಮಾತೆರೆಗ್ಲ ಸ್ವಾಗತ. ಗಂಟೆ ಆತನ ಹನ್ನೊಂದು. ಸೊ ಎಂಕುಲಿತ್ತೆ ಎನ್ನ ಬ್ಲೌಸ್ ಕನ್ನರೆ ಪೋಂದುಲ್ಲ. ಪಂಡ ಇನಿ ಎಂಕ್ಲ ಇಲ್ಲಲ್ಲಿ ಪೂಜೆತೆ, ಮಾಮಿ ಇಲ್ಲಲ್ ಅಂಚಾದ್. ಸೊ ಅಡೆಗ್ ಪೂಜೆಗೆ ಸುತ್ತಾರೆ. ಹೊಸ ಸೀರೆದ ಬ್ಲೌಸು ಸ್ಟಿಚ್ ಮಲ್ಪರೆ ಕೊಡ್ತೆ. ಹೇಮಕ್ಕನ ಬರಿತ ಕೊಡೆ ಟೈಲರ್ ತಜ್ಪಾಯನ. ಸೊ ಅರ್ನವ್ಲು ಅಂಚಾದ್ ಅವು ಕಾಣ್ತದು ಇಡ ಬರ್ರೆಜ್ಜಿ ಅಲ್ಪರ್ದು ದೇವಸ್ಥಾನ ಪೋಪಿನಿ, ಮುಂಡ್ಕೂರು ದೇವಸ್ಥಾನ. ಎನ್ನ ಹಸ್ಬೆಂಡ್ಗೆ ಏನು ಬಂದಿತ್ತೆ, ಇನ್ನು ಯಾನ್ ದೇವಸ್ಥಾನ ಬರ್ಪುಜಿ, ಕ್ಯಾಬೇಜ್ ಕಂತ್ ಕೊರ್ಲೆ ಎಂಕ್ ಉಪ್ಕರಿ, ಯಾನ್ ಇಲ್ಲ ಉನ್ಪೆ ಪಂದ್. ಈ ಅಂಜುನ ಕ್ಯಾಬೇಜ್ ಸುದ್ದಿ ಹೆಜ್ಜಿ ಪತ್ತೊಂದು ಗಂಟೆ ಮುಟ್ಟ ನನ್ನ ಹೆಂಗೆ ಕಾಪೆರೆ ಆಪುಜಿ, ನನ್ನ ಮಲ್ಪೆರ್ಲ ಆಪುಜಿ. ಏಕೋಸ್ಕರ ಯಾನ್ಲ ಅರ್ನೊಟ್ಟಿಗೆ ದೇವಸ್ಥಾನ ಪೋದು ಬರ್ಪೆ ಪಂದ್. ಶಾಲ್ ಎಂಚಿನಯ್ಯ. ಅರ್ನೊಟ್ಟಿಗೆ ದೇವಸ್ಥಾನ ಪೋದು ಬರ್ಪೆ ಪಂದು ಪಿದರ್ದೆ. ಬೊಕ ಅಲ್ಪರ್ದು ಎರಡು ಗಂಟೆ ಆನಾಗ ಮಾಮಿ ನಡೆ ಪೋಪಿನಿ. ಇದು ಬೇಗ ಪೋಡುಂದು ಇಜ್ಜಿ, ದಾಯೆ ಪಂಡ ಅಲ್ಪ ಡೆಕೋರೇಷನ್ ಪೂರ ನಾಲ್ಕು ಗಂಟೆ ತನಕ ಸ್ಟಾರ್ಟ್ ಆಪಿನಿ, ಪೂತ ಡೆಕೋರೇಷನ್ ಆಡ್. ಬೊಕ್ಕ ಒಣಸು ನಮ್ಮ ಪಿದಯ್ದ ಪನ್ಪ ಏಪಲ ವರ್ಷಲ ಪೂಜೆದ ಒಣಸು ಅಂಚ. ಓಕೆ, ಪೋಯ್ ಇಂಥ ವ್ಲಾಗ್ ಎಂಚ ಪೋಪುಂಡು ಪಂದ್ ಯಾನ್ ಶೇರ್ ಮಲ್ಪೆ. ಪೂಜೆದ ವ್ಲಾಗ್ ಲಾಸ್ಟ್ ಮುಟ್ಟ ತೂಲೆ. ಓಕೆ, ಎಂಕುಲು ಮುಂಡ್ಕೂರು ದೇವಸ್ಥಾನ ಪೋದಿತ್ತ. ಸೊ ಎನ್ನ ಸೀರೆ ಪೂರ ಪತೊಂದು ಇತ್ತೆ ಇಲ್ಲಾಗ ಬತ್ತ. ಬೊಕ್ಕ ಇತ್ತೆ ಮೊಕ್ಕಲೆಲ್ಲ ಅಂಗಿ ಪೂರ ಇತ್ತನತೆ, ಐನ್ ಇತ್ತೆ ಪತೊಂದು ಇತ್ತೆ ಇಲ್ಲ ಪೋಂದುಲ್ಲ. ಇಲ್ಲ ಪೋಡ್ದು ಗಹನ ಕೊಂಚ ಡ್ರೆಸ್ ತೆಪ್ಪುಗ ಬಂದು ಪೂಜೆಗ್. ಮುರಾನಿ ಚಪ್ಪ ಬೇಡದಿಲ್ಲ, ಡ್ರೆಸ್ ತೆಪ್ಪುಗ ಡ್ರೆಸ್ ತೆಪ್ಪುಗ ಅಂದ್ ಎತ್ತುಜಿ. ಅಯ್ಯ, ಎನ್ನ ಲಿಪ್ಸ್ಟಿಕ್ ಪೂರ ಬುಡ್ದು ಬತ್ತೆ. ಅಭಿ ಮೇರೆಲ್ಲ ಬಿರ ಪೋಪುಜೀರ ಅರ್ನ ಉಪಕಾರ ಕಂಡ ಬಿರ ಬೋತು ಇಪ್ಪಡು ಬುರ್ಚಿ ಪೊಯ್ ಪೋಯ್ ಅವಳು ಉಷಾ ಮೇಡಮ್.
ಒಂಜಿ.
ಅವ್ರು ರೇಷ್ಮಾ ಕಡೆ ಬದ ಭಟ್ರ ಬಂದ. ಓಕೆ. ಓ ಶಿಟ್, ರಬ್ಬರ್ ಎಲ್ಲ ಕಂದಿಜಿ ಪಡ್ ಪೋಯ್ ಪೂರ ಬುಡ್ದು ಬತ್ತೆ
ಖಾಲಿ ಉಂಟದ ಅಂಚಿಂಚಿ ತಿರ್ಪುನು ಮಾತ್ರ ಎದ ಶುರು ಮಲ್ದೆ ಬಿದಾಡು ಬಿದಾಡು.
ಅಂದ ಅಂದ. ಓಕೆ, ನಾನು ಗಾನಕ್ಕೆ ಓದಿ ಗಿಪ್ಪುನ್ ಡ್ರೆಸ್ ಡ್ರೆಸ್ಗೆ ತೊಂದು ಯಾನು ಬೊಕ್ಕ ದಿಕ್ಕುವೆ ಇಲ್ಲ ಬೋದು. ಅದಕ್ಕೆ ನಕಲ ಬರ್ಬ ಬಂತೇರು ಇತ್ತೆ ಅರೆ ಅರೆಗ್ಲ ಫೋನ್ ಮಲ್ಪೊಡು, ರಿಕ್ಷಾಡ್ ಬರ್ಪಾರ ಅತ್ತನಿಕಲು ಬೊಕ್ಕ ಬರ್ಪಾರ ಬಂದು. ಗಹನಗೆ ಪೂಜೆಗೆ ಪಾಡ್ರೆ ರಾಮರಾಜ್ಯದಕ್ಲ ಒಂಜಿ ಪಂಜೆಲ ಶರ್ಟ್ಲ ಗೆತೊನ್ಗಂದಾಂಡ್. ಅಂಚನೆ ಎನ್ನ ಹಸ್ಬೆಂಡ್ಗ್ಲ ಪೂಜೆಗ್ ಯಾನೊಂಜಿ ಪೊಸತ್ ಸೀರೆ ಪಾಡ್ದತೆ ಪಾಪ ಎಂಕ್ಲ ಒಂಜಿ ಬೇಜಾರಾಂಡ್ ಪಾಪ ಅರೆಗ್ಲ ಒಂಜಿ ಮುಂಡು ಗೆತೊನ್ಗ ಪಂದ್ ಬೇತೆ ಈನಲ ದೆತೊನ್ಗ ಕೇಂಜೆರ್. ಒಂಜಿ ಲುಂಗಿ ಲಾಸ್ಟ್ಗ್ ಫೈನಲ್ ಆದ್ ಒಂಜಿ ಲುಂಗಿ ಅಂಡ್ಲ ಗೆತೊನ್ವೆ ಪಂಡೆರ್. ಅಂಚಾದ್ ಅರೆಗ್ ಒಂಜಿ ಲುಂಗಿ ಗೆತೊಂಡೆರ್. ಅಂಚನೆ ಅಮ್ಮಗ್ ಮಲ್ಲಿಗೆ ಕೊನೊಯೆರೆ ಬತ್ತ. ಮಲ್ಲಿಗೆದ ರೇಟ್ ತೂಂಡ ತರೆ ತಿರುಗುಂಡು. ಸೊ ಅಂಚಾದ್ ಒಂಜಿ ಚೆಂಡು ಜಾಜಿಲ ಬಾಕಿದ ಪೂಲ ಗೆತೊಂದು ಸೀದಾ ಅತ್ತಿಗೆನ ಇಲ್ಲ ಬತ್ತ. ರೆಡಿಯಾರಾ? ಏನ ಸೀರೆನೆ ತುತ್ತಿನ ಅಣ್ಣೆ ತಾನೆ ಜೈದಿನಿ
ಇಚ್ಚೆ ಆರ್ ಜೈದೇನೆ ಹಾಕ್ಬೋದು ಬರ್ತೀನತ
ಮೇ ಓದ್ಜೇನಾ
ಆಯ್ಲ ಬೋದಿತ್ತೆ.
ಪೈ
ಹೆಂಗ್ ಹೊಸ ಡ್ರೆಸ್
ಆರ್ ಬರ್ತೇನೆ ಪೂಜೆ ಮಾಡ್ತದೆ ಬರ್ತೇನೆ ಪೂಜೆ ಮಾಡ್ತದೆ ಇಲ್ಲ.
ಆಯ್ನ ಅಂಗಿ. ಹಾ ಹಾ ಅಂಗಿ ಅವೇನಾ ಇತ್ತೆ ಪಾಂಡ ಎಂಚ ನಾ ಪಾಡ್ರಜ್ಜ ಬೇತೆ.
ಇದು ತಂದೆ ವೈರಸ್ಲ
ಗೊಬ್ಬರ ಇಜ್ಜಿ ಗೊಬ್ಬರ ಇಜ್ಜಿ
ಹಾ ಆಯ್ನ ಅಂಗಿ ಗುರೆ ಮಲ್ತಾಂಡೆ ಪ್ಯಾಂಟ್ ಚಡ್ಡಿಡಲ
ಚಡ್ಡಿಡ್ ಮಂತಾಂಡಲ್ಲ
ಪತಲ್ಲೆ ಬೇತೆ ಬೊಕ ಪಶ್ಚಾತ್ತಾಪ ಆಪುಂಡು ಕೂಡ.
ಅತ್ ಬೊಕ ಮೇರ್ ಬರ್ತಾರತ ನೀರು ಎದುರುಡು ಎನ್ನನೆ ಕುಲ್ಲ ಅಂದ್
ಹಾ ಬೊಕ್ಕ ಕನ್ನಾಯರ ಕೊಯ್ ನಿಗಲ್ ಕರ್ಕೊಂಬಿಡ ಪತೊಂಡರ ಉಂಡು. ಹಾ
ಸಾನೂರು
ಏರೆಗ್ ಬಾಡಿಗೆನಾ ಅಂಚನೆ ಅವು ಏರೆ ಅವೇ ದಾಲ ಫಂಕ್ಷನ್ ಇತ್ತಂಡ ಬಾಡಿಗೆನೇ ಜಾಸ್ತಿ ಬಾಡಿಗೆನೇ ಜಾಸ್ತಿ.
ಅವು ಅಂಚೆನೆ ನಾ ಒಂದು ಐಟ್ ಪಟ್
ಪೋತುಂಡ ನಾನು ಗಾಡಿಲ ತೂದು ನಾವೇ
ಏರ್ನ
ಹಾ ಮೀನು ಫೋನ್ ಮಾಡ್ತೀನಕ್ ಲಾಂಬಿ ಕೊಡ್ತಾ ನೋಡಿ ಲಾಂಬಿ ಕೊಡ್ದೆ ಕೊಂದು
ಏನಾರ ಕ್ಯಾರಿಯರ್ ಮಲ್ಪರನ್ ಮಾರೆ ಪುರ್ಸೊತ್ತಿ ಏನಿತ್ತು ಪುರ್ಸೊತ್ತಿಲ್ಲ ಮೇ ಕ್ಯಾರಿಯರ್ ಗಿಚ್ಚ ದೀಪೆ ಲಾಯ್ಕ್ ಮಲ್ ಪೇಪರ್ ಬಂದದೆ
ಹ್ಮ್ ಪೇಪರ್ ಮಾಡ್ರಿ ಅನ್ಕೊಂತ ಕೊರ್ರನಿಗೆ
ಎಲ್ಲ ಸ್ಪ್ರೇ ಬರ್ತಾರೆ ಅಂತ
ಅಲ್ಲೆಲ್ಲೆಲ್ಲೆ ಅವನನ್ನು ಹಿಡ್ಕೊಳ್ಳಿ, ಮತ್ತೆ ಇದು ಮಾಡ್ತಾನೆ ಅವನ. ಈಗ ಅವರು ಇಟ್ಟರೆ ಅದನ್ನು ಮೆಲ್ಲ ಹಿಡ್ಕೊಂಡು.
ಇವರು ಇಲ್ಲಿ ತಂದಿದ್ದಾರೆ ಇಟ್ಕೋ ಹಿಡ್ಕೋ ಹೆಂಗ್ ಗೊತ್ತು ಒಂದೊಂದು ಓಣು ನಿನ್ನ ಇರ ಕನ್ನಡಕ ಬೋಡೆ ಬಾ
ಹೌದು, ಅದಕ್ಕೆ ಹಿಡ್ಕ ಹೋಗ, ಬಾ ಜೋರಾಗಿದ್ದಾನೆ. ಹೋಗು, ಅವನ ಹತ್ರ ಹೇಳಬೇಡ.
ಅದೇ ಬನ್ನಿ.
ಅಲ್ಲ ಕಣ.
ಅನ್ನ ಬಲಿ ನಿಂತೆ ಜೋಕ್ಲಿಗೆ ಏನು ಬ್ಯಾಂಗ್ಳೂರ್ದು ಕನ್ನಡಕ್ಕೆ ಕಂದಿನ ಪಾಪ ಆ ಜೋಕ್ಲಿಗೆ ಭಾರಿ ಖುಷಿ ಆತನು. ಸೊ ಮುಲ್ಪ ಪೂತ ಡೆಕೋರೇಷನ್ಲ ರೆಡಿ ಮಲ್ಪರೆ ಪೂ ಪೂರ ಬೈದನು. ಅಂಚನೆ ಜೋಕುಲು ಮಾತೆರ್ಲ ಸೇರ್ದು ಮುಲ್ಪ ಜಾಲ ಹಡ್ತೊಂದುಲ್ಲೆರ್. ತುಗ ಗಾನ ಏನಯ್ಯ
ತಾರೆ ಇಂಚ ಮಾತ್ರ.
ಓಟೆಗ್ ಬೇಗಾನ.
ಜಾಲ್ ಪೂರ ಅರ್ಥ ಇಲಕನೆ ಮಾಮಿನೊಂಜಿ ಸ್ಪೆಷಲ್ ಚಾ ರೆಡಿ ಆಂಡ್. ಓಕೆ, ಇಲ್ಲೆಲ್ಲ ಡೆಕೋರೇಷನ್ ಮಲ್ತೊಂದುಲ್ಲೆರ್. ಯಾನ್ ಸೀರೆ ತುತ್ತಿಯೆ, ಒಂದು ಸೀರೆ ನಮ್ಮ ಶಾಪ್ ತೆಗೆತೊಂದಿನ. ಸೊ ಅಂಚದ ನೆಟ್ ಒಂಜಿ ರೀಲ್ಸ್ ಮಲ್ಪುಗ ಪಂದ್ ಬಾರಿ ಶೋಕ್ ಉಂಟುಲೆ ಸೀರೆ, ನೀಟ್ ತೋಜುಂಡು. ಒಂದು ನಿಮಿಷ, ಯಾನ್ ಫುಲ್ ತೋಜ್ಪಾವೆ. ಮಸ್ತ್ ಲಾಯ್ಕ್ ಸ್ಮೂತ್ ಸೀರೆ, ಮಸ್ತ್ ಶೋಕ್ ಉಂಟು. ಸೊ ಅಂಚ ನಮ್ಮ ರೀಲ್ಸ್ ಮಲ್ಪರೆ ಪೋಯಿ, ಅಲ್ಪ ಒಂಜಿ ಲೊಕೇಶನ್ ಉಂಡು ಅಲ್ಪ. ಸೊ ಬ್ಯಾಕ್ ತುಲೆನ್ನ ಬ್ಲ್ಯಾಕ್ ಈ ಟೈಪ್ ಡಿಸೈನ್ ಮಲ್ದೆ, ಬೋಟ್ ನೆಕ್ ಎದುರುಡು ಮಲ. ಓ ನೆಟ್ ಉಂದುಂಡತ ಮೇಲಂಚ.
ಅವು ಅವ್ಲು ಮಿತ್ತು.
ಓಕೆ, ಕೆಲವು ವೀಡಿಯೋ ಮಲ್ತ, ಬಟ್ ಏನು ಗೊತ್ತುಂಡೆ ಕತ್ತಲೆ ಆಂಡ್. ಸೊ ಅಂಚ ಎಂಕ್ಲೆಗ್ ಕರೆಕ್ಟ್ ಶೂಟ್ ಮಲ್ಪರೆ ಆಯ್ಜಿ. ತುಕ ನೆಕ್ಸ್ಟ್ ಟೈಮ್ ಇನಿ ಲಾಯ್ಕಡ್ ಶೂಟ್ ಮಲ್ಪರೆ ಆಂಡ ಮಲ್ಪುಗ. ಸೊ ಒಂದು ಸೀರೆ ಮಸ್ತ್ ಶೋಕುಂಡು, ನಿಕ್ಲೆಗ್ ಬೋಡಿತ್ತಂಡ ನಲ್ಲ ನೆಟ್ ವೆರೈಟಿ ಕಲರ್ ಉಂಡು, ಮಸ್ತ್ ಶೋಕುಂಡು. ಸೊ ನಿಕ್ಲೆ ಬೋಡಿತ್ತಂಡ ತುಲೆ ಮುಲ್ಪ ಪಾಡೊಂದುಲ್ಲೆ, ಒವು ಬೋಡಿತ್ತಂಡ ಒವು ಬೋಡ ಸೀರೆ ಅವೇ ನಿಕ್ಲೆಗ್ ಬೈ ಮಲ್ಪೊಲಿ. ವಾಟ್ಸಪ್ ನಂಬರ್ ತಿತ್ತು ಬರೋದುಂಡು. ಸೊ ಮಸ್ತ್ ಶೋಕ್ ತೋಜುಂಡು ತುತ್ತುನಾಗ, ವೇರ್ ಮಲ್ಪುನಾಗ. ಓಕೆ, ಪೋಯಿನಾನ ಡೆಕೋರೇಷನ್ ಎಂಚ ಆತನ್ ಪಂದ್ ಶೇರ್ ಮಲ್ಪೆ. ಓಕೆ, ರೀಲ್ಸ್ ಪೂರ ಆದ್ ಬನ್ನಾಗ ಬಾರಿ ಪೊರ್ಲುಡು ಡೆಕೋರೇಷನ್ ರೆಡಿ ಆತಂಡ್. ಸೊ ಪ್ರತಿಯೊಂಜಿ ವರ್ಷಲ ಬೇತೆ ಬೇತೆ ಥೀಮ್ಡ್ ಡೆಕೋರೇಷನ್ ರೆಡಿ ಆಪುಂಡು. ಈ ಸಲ ಇಲ್ಲದ ಥೀಮ್ಡ್ ಮಸ್ತ್ ಪೊರ್ಲುಡು ಡೆಕೋರೇಷನ್ ರೆಡಿ ಆತಂಡ್. ಸೊ ಎನ್ನ ಮೈತನೆಲ ಎನ್ನ ಹಸ್ಬೆಂಡ್ಲ ಸೇರ್ದ್ ಮಲ್ದಿನ ಡೆಕೋರೇಷನ್. ಮಾತೆರ್ಲ ಪಿದಡ್ನೆಟ್ ಬಿಸಿ ಉಲ್ಲೆರ್. ಸೊ ಒಂತೆ ಪೊರ್ತಾಯಿ ಬೊಕ್ಕ ಭಜನೆ ಸುರು ಆಪುಂಡು.
ಭಜನೆ ಶುರು ಮಲ್ಪೊಡು ದುಂಬು ಕಲಸ ಮುಲ್ಪ ರೆಡಿ ಮಲ್ತೊಂದುಲ್ಲೆರ್ ಮಾಮು. ದೇವೆರ್ನ ಮಂಟಪಡ್ ಕಲಸ ದೀದ್ ಬೊಕ್ಕ ಭಜನೆ ಶುರು ಮಲ್ಪುನು. ಸೊ ನವರಾತ್ರಿ ದುಂಬುರ್ದಿಂಚಲ ಮಲ್ತೊಂದು ಬೈದೆರ್. ನವರಾತ್ರಿ ಶುರುವಾಪುನ ದುಮ್ನಾನಿ ಕಟೀಲ್ದಮ್ಮನ ಪ್ರಸಾದ ಕಂತುದು ಮುಲ್ಪ ದೀದ್ ಬೊಕ್ಕ ನವರಾತ್ರಿ ಒರ್ಂಬ ದಿನ ಭಜನೆ ಪೂತ ಅಲಂಕಾರಡ್ ದೇವೆರೆನ್ ಪೂಜೆ ಮಲ್ಪುವೆರ್. ಲಲಿತ ಪಂಚಮಿ ಮಾತ್ರ ಮಸ್ತ್ ಗ್ರ್ಯಾಂಡ್ ಆದ್ ಮಲ್ಪುವ ಪೂಜೆ. ಭಜನೆ ಬನ್ನೋಡು ಭಜನೆ.
No.
ಹಾ ಭಜನೆ ಭಜನೆ ಬಾನೋಡು ನಮ್ಮ ಪನ್ಪ ಒಟ್ಟಿಗೆ ಪನ್ನೊಂದಾಣ್.
ಬೇಡ. ಹೆಂಗ್ ಬರ್ಪುಜಿ? ಆ ಎಂಗ್ಲ ಬರ್ಪುಜಿ.
ಆ ಇಲ್ಲ ಮಲ್ಪ ಜನ
ಯಾನ್ ಖಾಲಿ ಡ್ಯಾನ್ಸ್ ಮಲ್ಪು.
ಭಜನೆ ಮಲ್ಪ ಅನೋಲಿ
ಯಾನ್ ಡಾನ್ಸ್ ಮಲ್ಪುನಿ, ಭಜನೆ ಮಲ್ಪುಜಿ.
ಮಾಡ್ಬೇಕು.
ನಿತ್ಯ ಭಜನೆ ಕುಣಿತ ಭಜನೆ.
ಮಿಂಟು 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 ನಂಜಿಲ್ಲ ಫೇಮಸ್ ಭಜನೆ ಉಂಡು ಅಕ್ಕ.
ಹಾ ಹಾ ಭಜನೆ ಉಂಟು ಪನ್ಪರಂತೆ.
ಮಿಂಟು ನಂಜಿ ಫೇಮಸ್ ಭಜನೆ ಉಂಡು. ಓ ಓ
ಆಹಾ.
ದಾನೆ.
ಲಾಮ ಲಾ ಲಾಮ ಲಾಮ.
ಲಾಮಲ.
ನೀಡಿ ಆಡ.
ದೇವೆರೆನ್ ಒಲಿಸಾವುನ ಸುಲಭದ ಮಾರ್ಗ ಪಂಡ ಅವು ಭಜನೆ ಮಾತ್ರಕ್ಕೆ. ಅಂಚದ ಕಲಸ ಪೂರ ದೀದಾಂಡ್. ಸೊ ನನ್ನ ಭಜನೆ ಮಲ್ಪುಗ.
ಸೇವಿತಂ ಕಪಿತ್ತಜಂಬೂಫಲಸಾರಭಕ್ಷಿತಂ ಉಮಾಸುತಂ ಶೋಕವಿನಾಶಕಾರಣಂ ನಮಾಮಿ ವಿಘ್ನೇಶ್ವರ ಪಾದಪಂಕಜಂ. ಸರಸ್ವತಿ ನಮಸ್ತುಭ್ಯಂ ವರದೆ ಕಾಮರೂಪಿಣಿ. ವಿದ್ಯಾರಂಭಂ ಕರಿಷ್ಯಾಮಿ ಸಿದ್ಧಿರ್ಭವತು ಮೇ ಸದಾ.
ಇನ್ನು ಇನ್ನು ನೋಡುವಾಸೆ ತುಂಬಿತಮ್ಮ, ಇನ್ನು ಕೋಟಿ ಜನುಮ ಬರಲಿ ನನಗೆ ಸಾಲದಮ್ಮ. ಇನ್ನು ಇನ್ನು ನೋಡುವಾಸೆ ತುಂಬಿತಮ್ಮ, ಇನ್ನು ಕೋಟಿ ಜನುಮ ಬರಲಿ ನನಗೆ ಸಾಲದಮ್ಮ. ಅಭಯ ಹಸ್ತ ನೋಡಿ ಜೀವ ಕುಣಿತಮ್ಮ, ಪಾದ ಕಮಲದಲ್ಲಿ ಶಿರವು ಬಾಗಿತಮ್ಮ. ಅಭಯ ಹಸ್ತ ನೋಡಿ ಜೀವ ಕುಣಿತಮ್ಮ, ನಿನ್ನ ಪಾದ ಕಮಲದಲ್ಲಿ ಶಿರವು ಬಾಗಿತಮ್ಮ. ಎಂತ ಅಂದ ಎಂತ ಚಂದ ಶಾರದಮ್ಮ, ನಿನ್ನ ನೋಡಲೆರಡು ಕಣ್ಣು ನನಗೆ ಸಾಲದಮ್ಮ. ಎಂತ ಶಕ್ತಿ ನಿನ್ನಲ್ಲಿದೆಯೋ ಶಾರದಮ್ಮ.
ನಿನ್ನ ನೋಡಿ ಆಡುವ ಆಸೆ ನನಗೆ ಬಂದಿತಮ್ಮ. ಎಂತ ಶಕ್ತಿ ನಿನ್ನಲ್ಲಿದೆಯೋ ಶಾರದಮ್ಮ, ನಿನ್ನ ನೋಡಿ ಆಡುವ ಆಸೆ ನನಗೆ ಬಂದಿತಮ್ಮ. ರತ್ನದಂತ ಮಾತುಗಳನ್ನೇ ಆಡಿಸಮ್ಮ, ಒಳ್ಳೆ ರಾಗ ಭಾವ ಭಕ್ತಿ ತುಂಬಿ ಆಡಿಸಮ್ಮ. ರತ್ನದಂತ ಮಾತುಗಳನ್ನೇ ಆಡಿಸಮ್ಮ, ಒಳ್ಳೆ ರಾಗ ಭಾವ ಭಕ್ತಿ ತುಂಬಿ ಆಡಿಸಮ್ಮ. ಎಂತ ಅಂದ ಎಂತ ಚಂದ ಶಾರದಮ್ಮ, ನಿನ್ನ ನೋಡಲೆರಡು ಕಣ್ಣು ನನಗೆ ಸಾಲದಮ್ಮ. ಎಂತ ಅಂದ ಎಂತ ಚಂದ ಶಾರದಮ್ಮ, ದಿನ ಕುಸಿತ ದಿನ ಅಮ್ಮ ಬರ್ಪಿನ, ಇನಿತ ದಿನ ಖುಷಿತ ದಿನ ಅಮ್ಮ ಬರ್ಪಿನ. ಸಂತಸೊಡೆ ತೆಲಿತು ನಲಿತು ಭಜನೆ ಮಲ್ಪುಗ, ಸಂತಸೊಡೆ ತೆಲಿತು ನಲಿತು ಭಜನೆ ಮಲ್ಪುಗ. ಓ ಅಮ್ಮ ಕಟೀಲುದ ಊರುಡೆ ಉಲ್ಲೆರು, ಓ ಅಮ್ಮ ಕಟೀಲುದ ಊರುಡೆ ಉಲ್ಲೆರು, ಕಟೀಲುಡೆ ನೆಲೆಯಾದ ಉಂತಿರು, ಕಟೀಲುಡೆ ನೆಲೆಯಾದ ಉಂತಿರು. ಬರಬಲೆಮ್ಮ ಬಾರುಬಲೆಮ್ಮ ಭಜನೆ ಕೂಟುಗು, ಬರಬಲೆಮ್ಮ ಬಾರುಬಲೆಮ್ಮ ಭಜನೆ ಕೂಟುಗು, ಬರಬಲೆಮ್ಮ ಬಾರುಬಲೆಮ್ಮ ಭಜನೆ ಕೂಟುಗು, ಬರಬಲೆಮ್ಮ ಬಾರುಬಲೆಮ್ಮ ಭಜನೆ ಕೂಟುಗು. ಇನಿತ ದಿನ ಖುಷಿತ ದಿನ ಅಮ್ಮ ಬರ್ಪಿನ, ಇನಿತ ದಿನ ಖುಷಿತ ದಿನ ಅಮ್ಮ ಬರ್ಪಿನ. ಸಂತಸೊಡೆ ತೆಲಿತು ನಲಿತು ಭಜನೆ ಮಲ್ಪುಗ, ಸಂತಸೊಡೆ ತೆಲಿತು ನಲಿತು ಭಜನೆ ಮಲ್ಪುಗ.
ರಾಧಾಕಾಂತ ಸ್ಮರಣ ಜಯ ಜಯ ಗೋಪಾಲ್, ಸೀತಾಕಾಂತ ಸ್ಮರಣ ಜಯ ಜಯ ರಾಮ್, ಪಾರ್ವತಿ ಪತೆ ಹರ ಹರ ಮಹಾದೇವ್, ಶಂಖಚಕ್ರ ಗದಾ ಪದ್ಮ ಪೀತಾಂಬರಧಾರಿ ಶ್ರೀಹರಿ, ಮಹಿಷಾಸುರ ಮರ್ದಿನಿ ಜಗದಂಬ, ಜಯ ಪಾರ್ವತಿ ಮಹಾಪ್ರಭು, ಶ್ರೀಮದ್ ಬ್ರಹ್ಮರಮಣ ಗೋವಿಂದ ಹರಿ ಗೋವಿಂದ ಗೋವಿಂದ. ಓಕೆ, ಭಜನೆ ಪುರಾಣ ಇತ್ತ ನನ್ನ ಒಣಸಗ್ ರೆಡಿ ಆವೊಂದುಲ್ಲೆ. ಏಕ ಬಾಬುಲಿ ಎಂಕಲ ಬಾಬುಲಿಯ. ಓಕೆ, ಏನ ಪೂರ ಐಟಮ್ ತೂಕ ಪೂರ ಮಲ್ಪ ಬೆಚ್ಚುಂಡು ತಿರ್ತದಿ ಬೊಕ್ಕ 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 ಫಸ್ಟ್ ಉಣಸ್. Thank you. ಒಣಸುಗು ನುಪ್ಪು ಸಾರು ಮಾತ ಮಿಕ್ಸ್ ತರಕಾರಿ ಗಸಿ ಉಪ್ಪು ಕರಿ ಒಂಜಿ ಉಪ್ಪಡು ಪಾಯಸ ಲಾಡು ಪೂರ ಇತ್ತುಂಡು. ಸೊ ಇನಿ ಜೋಕುಲ್ನ ಪಾಪ ಬಾರಿ ಸೇವೆ ಮಲ್ತೊಂದುಲ್ಲೆರ್, ಜೋಕುಲು ಬಲಸೊಂದುಲ್ಲೆರ್ ಮಾತೆರ್ಲ.
ಎಂತ ಊಟಕ್ಕೆ ಗೊತ್ತಾದ ಗಲಾಟೆ ಮಾಡುದಾ?
ಗಲಾಟೆ ಗಲಾಟೆ.
ಎಂತ ಗಲಾಟೆ ಮಾಡುದು?
ಇಲ್ಲ ಇಲ್ಲ.
ಹಾ, ಎಂತ ಗಲಾಟೆ ಮಾಡುದು?
ಗಲಾಟೆ ಇವರೆಲ್ಲ.
ಎಂತ? ಹೇ ಹೇ.
ಅವನು ಅಲ್ಲ, ಇವನು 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 ಅವಳು ಇವಳು.
ಅವನು ಇವಳು, ಅವನು ಇವಳು,
ಅವನು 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 ಅವಳು.
ಅವನು. ಓಕೆ, ಮಾತೆನ್ನೆಲ್ಲ ಒಣಸಾದು ನಾನು ಇಂಕುಲ್ಲ ಒಣಸ್ ಮಲ್ಪುನು. ಈ ವ್ಲಾಗ್ ನಾನು ಎಂಡ್ ಮಲ್ತೊಂದುಲ್ಲೆ. ಇನ್ನಿತ ಈ ಪೂಜೆದ ವ್ಲಾಗ್ ಇಷ್ಟ ಒಂಜಿ ಲೈಕ್ ಕೊರ್ಲಿ, ಶೇರ್ ಮಲ್ಪಲೆ ಆಯ್ನಾತ್. ಸೊ ಸಬ್ಸ್ಕ್ರೈಬ್ ಮಲ್ಪಲೆ ಪನೊಂದು ಈ ವ್ಲಾಗ್ ಎಂಡ್ ಮಲ್ತೊಂದುಲ್ಲೆ. Bye bye.